ನಮಸ್ಕಾರ. ನಮ್ಮ ಇಂದಿನ ವಿಷಯ ರೂಪಕುಂಡ ಕೊಳದ ರಹಸ್ಯ. ಮನುಷ್ಯ ಯಾವಾಗಲೂ ನಿಗೂಢವಾದದನ್ನು, ತನಗೆ ಗೊತ್ತಾಗದೇ ಇರೋದನ್ನು ಬಹಳ ಮೆಚ್ಚುತ್ತಾನೆ. ಹಾಗೆ ಅದರ ಹಿಂದಿರುವ ಕಾರಣಗಳ ಹುಡುಕಾಟದ ಪ್ರಯತ್ನದಲ್ಲಿ ತನ್ನ ಬುದ್ಧಿಭಾವಗಳ ತೃಪ್ತಿಯನ್ನು ಕಾಣ್ತಾನೆ. ಕಳೆದ ಅಂದಾಜು ಎಂಬತ್ತು ವರ್ಷಗಳಿಂದ ಪುರಾತತ್ವ ಪರಿಣಿತರಿಗೆ ಹಾಗೆಯೇ ವಿಜ್ಞಾನಿಗಳಿಗೆ ಸವಾಲು ಎಸೆದಿರುವ ರೂಪಕುಂಡ ಕೊಳದ ರಹಸ್ಯವನ್ನು ನಾವೀಗ ತಿಳ್ಕೊಳ್ಳೋಣ. ಹಿಮಾಲಯದಲ್ಲಿರುವ ನಂದಾದೇವಿ ಪರ್ವತಕ್ಕೆ ನಂದಾದೇವಿ ಜಾತ್ರೆಗಾಗಿ ಜನ ಹನ್ನೆರಡು ವರ್ಷಕ್ಕೊಂದ್ಸಲ ಜಾತ ಹೋಗೋದು ಒಂದು ಧಾರ್ಮಿಕ ಕಾರ್ಯಕ್ರಮ ಆಗೈತೆ. ನಂದಾದೇವಿಗೆ ಹೋಗೋ ದಾರಿನಲ್ಲಿ ಸಮುದ್ರ ಮಟ್ಟದಿಂದ ಐದು ಸಾವಿರ ಮೀಟರ್ ಹತ್ರ, ಅಂದರೆ ಅಂದಾಜು ಹದಿನಾರು ಸಾವಿರದ ಐನೂರು ಅಡಿಗಳ ಎತ್ತರದಲ್ಲಿ ಒಂದು ಚಿಕ್ಕದಾದ ಕೊಳ ಇದೆ. ಈ ಕೊಳದ ಹೆಸರು ರೂಪಕುಂಡ. ಈ ಕೊಳ ಅಂದಾಜು ನಲವತ್ತು ಮೀಟರ್ ಉದ್ದ ಮತ್ತು ಅಗಲ ಇದ್ದು ಆಳ ಮೂರು ಮೀಟರ್ನಷ್ಟಿದೆ. ರೂಪಕುಂಡ ಅಸ್ಥಿಪಂಜರಗಳ ಕೊಳ ಅಂತ ಬಹಳ ಪ್ರಸಿದ್ಧವಾಗೈತೆ. ಈ ಕೊಳದ ಸುತ್ತ ನೂರಾರು ಜನರ ಮೂಳೆ ಎಲುಬು ಸೇರಿದಂತೆ ಅಸ್ಥಿಪಂಜರಗಳು ಚೆದುರು ಬಿದ್ದಿದ್ದಾವೆ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಅರಣ್ಯದ ಕಾವಲುಗಾರನೊಬ್ಬ ತನ್ನ ಕೆಲಸದ ಮೇಲೆ ತಿರುಗಾಡ್ತಿರ್ಬೇಕಾದ್ರೆ ಮೊದಲ ಬಾರಿಗೆ ಈ ಕೊಳದ ಸುತ್ತ ಚೆದುರಿ ಬಿದ್ದಿದ್ದ ನೂರಾರು ಮಾನವರ ಅಸ್ಥಿಪಂಜರಗಳನ್ನ ಕಂಡು ಆಗಿನ ಬ್ರಿಟಿಷ್ ಸರ್ಕಾರಕ್ಕೆ ವರದಿಯನ್ನು ಮಾಡ್ತಾನೆ. ತಕ್ಷಣವೇ ಬ್ರಿಟಿಷ್ ಸರ್ಕಾರ ಇದರ ತನಿಖೆಗಾಗಿ ಆದೇಶ ಮಾಡುತ್ತೆ. ಹಿಮಾಲಯದ ಮೂಲಕ ಬ್ರಿಟಿಷ್ ಭಾರತವನ್ನು ಮುತ್ತಿಗೆ ಹಾಕೋದಕ್ಕೆ ಬರ್ತಾ ಇದ್ದ ಜಪಾನಿ ಸೈನಿಕರ ಹೆಣಗಳು ಇವಾಗಿರ್ಬೋದು ಅಂತ ಬ್ರಿಟಿಷ್ ಸರ್ಕಾರ ಊಹೆ ಮಾಡುತ್ತೆ. ಇದಾದ ನಂತರ ಕೂಡ ಇಂತಹ ದುರ್ಗಮ ಪ್ರದೇಶದ ಕೊಳದ ಸುತ್ತ ಇಷ್ಟೊಂದು ಅಸ್ಥಿ ಪಂಜರಗಳು ಹೇಗೆ ಬಂದವು, ಅಷ್ಟೊಂದು ಜನ ಹೇಗೆ ಸತ್ರು, ಅವರ ಸಾವು ಹೇಗೆ ಉಂಟಾಯಿತು ಅನ್ನೋದು ದೊಡ್ಡ ರಹಸ್ಯ ಸಂಗತಿಯಾಗಿಯೇ ಉಳಿಯುತ್ತೆ. ಇದಾದ ನಂತರ ಚಾರಣಿಗರು, ಕುತೂಹಲವುಳ್ಳವರು ರೂಪಕುಂಡ ಕೊಳಕ್ಕೆ ಹೋಗಿ ಅಲ್ಲಿದ್ದ ಮೂಳೆ ಅಸ್ಥಿಗಳನ್ನ ಕೆದಕಿ ಅವು ಇದ್ದ ಮೂಲ ಸ್ಥಿತಿಯನ್ನು ಬದಲಾಗುವಂತೆ ಮಾಡ್ತಾರೆ. ಆದ್ದರಿಂದ ಮೊದಲು ಪತ್ತೆಯಾಗಿದ್ದಕ್ಕಿಂತಲೂ ಈಗ ಬೇರೆಯಾದ ಸ್ಥಿತಿನಲ್ಲಿ ಈ ಮೂಳೆ ಎಲುಬು ಅಸ್ಥಿ ಪಂಜರಗಳು ಚೆದುರು ಹೋಗಿದ್ದಾವೆ. ಇದರಿಂದ ಪುರಾತತ್ವ ತಜ್ಞರು ಮತ್ತು ವಿಜ್ಞಾನಿಗಳಿಗೆ ಈ ಅಸ್ಥಿ ಪಂಜರಗಳ ರಹಸ್ಯವನ್ನು ಬಿಡಿಸೋದಕ್ಕೆ ಅಡಚಣೆ ಎದುರಾಗಿದೆ ಅಂತ ನಾವು ಹೇಳ್ಬೋದು. ಕೊಳದ ಸುತ್ತಲೂ ಇರುವ ನೂರಾರು ಅಸ್ಥಿ ಪಂಜರಗಳಲ್ಲಿ ಯಾವುವೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಸಿಕ್ಕಿಲ್ಲ. ಯಾವುದೇ ಅಸ್ಥಿ ಪಂಜರ ಭೂಮಿಯ ಒಳಗಡೆ ಸಿಕ್ಕಿಲ್ಲ. ಆದ್ರಿಂದ ಇದು ಅಂತ್ಯ ಸಂಸ್ಕಾರದ ಜಾಗ ಅಲ್ಲ ಅಂತ ನಾವು ಖಚಿತವಾಗಿ ಹೇಳ್ಬೋದು. ಹತ್ತೊಂಬತ್ತು ನೂರ ಐವತ್ತರ ದಶಕಗಳ ಅವಧಿಯಲ್ಲಿ ರೇಡಿಯೋ ಇಂಗಾಲ ಪರೀಕ್ಷೆಯಿಂದ ಈ ಅಸ್ಥಿ ಪಂಜರಗಳ ವ್ಯಕ್ತಿಗಳು ಬದುಕಿದ್ದ ಕಾಲವನ್ನು ಪತ್ತೆ ಹಚ್ಚೋದಕ್ಕೆ ಪ್ರಯತ್ನ ಮಾಡಲಾಗಿತ್ತು. ಆಗ ಆ ವಿಧಾನ ಅಷ್ಟೊಂದು ನಿಖರವಾಗಿ ಇರಲಿಲ್ಲ. ಆದ್ರಿಂದ ಯಾವುದೇ ತೀರ್ಮಾನಕ್ಕೆ ಬರೋದಕ್ಕೆ ಆಗಲಿಲ್ಲ. ನಂತರದ ದಿನಗಳಲ್ಲಿ ಸಂಶೋಧಕರು ಹಲವಾರು ಹೊಸ ಸಂಗತಿಗಳನ್ನ ಪತ್ತೆ ಹಚ್ಚೋದ್ರಲ್ಲಿ ಯಶಸ್ವಿಯಾದರು. ನಂದಾದೇವಿಗೆ ಹೋಗುವ ಮಾರ್ಗದಲ್ಲಿರುವ ಹಳ್ಳಿಗಳಲ್ಲಿ ಕೆಲವು ಜಾನಪದ ಹಾಡುಗಳು ಕೆಲವು ಸಂಗತಿಗಳನ್ನ ಕುರಿತಾಗಿ ತಿಳಿಸ್ತಾ ಇದ್ವು. ಈ ಹಾಡುಗಳ ಪ್ರಕಾರ ರಾಜನೊಬ್ಬ ನಂದಾದೇವಿಯ ದರ್ಶನಕ್ಕಾಗಿ ತನ್ನ ಪರಿವಾರ ಜೊತೆ ಪ್ರಯಾಣವನ್ನು ಪ್ರಾರಂಭ ಮಾಡ್ತಾನೆ.
ಪ್ರಯಾಣದ ವೇಳೆಯಲ್ಲಿ ಆತ ಸಾತ್ವಿಕನಾಗಿರದೆ ಧರ್ಮ ಬಾಹಿರ ಕೆಲಸಗಳನ್ನು ಮಾಡಿದ್ರಿಂದ ದೇವಿ ಸಿಟ್ಟಾಗಿ ಶಪಿಸ್ತಾಳೆ. ಆಗ ಹಿಡಿಗಾತ್ರದ ಮಂಜಿನ ಕಲ್ಲುಗಳ ಮಳೆ ಬಂದು ಎಲ್ಲ ಜನರು ಅವಳ ಅದರ ಹೊಡೆತದಿಂದ ಸಾಯ್ತಾರೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ರೂಪುಕೊಂಡ ಕೊಳದ ಅಸ್ಥಿ ಪಂಜರಗಳನ್ನ ಗುಟ್ಟನ್ನು ಬಿಡಿಸೋದಕ್ಕೆ ಪುರಾತತ್ವ ತಜ್ಞರು ಮತ್ತು ವಿಜ್ಞಾನಿಗಳು ಹಲವಾರು ಪ್ರಯತ್ನಗಳನ್ನು ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೆರಿಟೇಜ್ ಹೆಸರಿನ ವೈಜ್ಞಾನಿಕ ಪತ್ರಿಕೆಯಲ್ಲಿ ಆಧುನಿಕ ವೈಜ್ಞಾನಿಕ ವಿಧಾನಗಳನ್ನ ಬಳಸಿಕೊಂಡು ಅಸ್ಥಿ ಪಂಜರಗಳ ತನಿಖೆಯ ಒಂದು ವರದಿ ಪ್ರಕಟ ಆಗೈತೆ. ಈ ವರದಿಯಲ್ಲಿ ಅಲ್ಲಿ ಸತ್ತ ಜನ ಹದಿಹರೆಯದರಿಂದ ಹೆಂಗಸರು ಸೇರಿದಂತೆ ವಯಸ್ಸಾಗಿರುವ ಮುದುಕರವರೆಗೆ ಬಹುತೇಕ ಎಲ್ಲ ವಯಸ್ಸಿನವರನ್ನ ಒಳಗೊಂಡಿತ್ತು ಅಂತ ತಿಳಿಸಿದೆ. ಆದ್ರಿಂದ ಇಲ್ಲಿ ಸತ್ತವರು ಸೈನಿಕರು ಅಲ್ಲ ಅನ್ನೋದು ಸ್ಪಷ್ಟವಾಗಿ ಈಗ ಗೊತ್ತಾಗಿದೆ. ಈ ವರದಿಯ ಪ್ರಕಾರ ಸತ್ತ ವ್ಯಕ್ತಿಗಳು ಪೌಷ್ಟಿಕ ಕೊರತೆ, ರಕ್ತಹೀನತೆ, ಸೂರ್ಯನ ಬೆಳಕಿನ ಕೊರತೆ, ಹಾಗೆಯೇ ತಾಜಾ ಆಹಾರ ದಕ್ಕದೆ ಇದ್ದ ಸ್ಥಿತಿಯಿಂದ ನರಳಿದ್ರು. ಆದರೆ ಇದು ಅವರ ಸಾವಿಗೆ ಕಾರಣ ಆಗಿರಲಿಲ್ಲ. ಕೆಲವು ಅಸ್ಥಿಪಂಜರಗಳಲ್ಲಿ ಮೆದು ಅಂಗಾಂಶಗಳು ಮತ್ತು ಕೂದಲುಗಳು ಇನ್ನೂ ಉಳಿದುಕೊಂಡಿದ್ವು. ಹಿಮಾಲಯದ ಪರಿಸರದಲ್ಲಿ ಇದು ಸಾಧ್ಯ. ಆದ್ರಿಂದ ಈ ಜನರ ಸಾವು ತುಂಬಾ ಹಿಂದೆ ಘಟಿಸಿಲ್ಲ ಅಂತ ವಿಜ್ಞಾನಿಗಳು ತೀರ್ಮಾನಕ್ಕೆ ಬಂದರು. ಸೂಕ್ಷ್ಮ ಅಧ್ಯಯನ ಮಾಡಿದ ಬಳಿಕ ಕೆಲವು ತಲೆಬುರುಡೆಗಳಲ್ಲಿ ಹಣೆಯ ಮುಂಭಾಗದಲ್ಲಿ ಹಗ್ಗದಿಂದ ಎಳೆದು ಮಾಡಿದಂಥ ಗೆರೆಗಳು ಕಂಡು ಬಂದ್ರೆ, ಇನ್ನೂ ಕೆಲವು ತಲೆಬುರುಡೆಗಳು ಕಲ್ಲಿನ ಹೊಡೆತಕ್ಕೆ ಸಿಕ್ಕ ಕುರುಹನ್ನು ತೋರಿಸುವ ಸೀಳುಗಳನ್ನು ಹೊಂದಿದ್ವು. ಆದ್ರಿಂದ ವಿಜ್ಞಾನಿಗಳು ಇಲ್ಲಿ ಪ್ರಯಾಣ ಮಾಡ್ತಿದ್ದವರು ಹಿಡಿಗಾತ್ರದ ಹಿಮದ ಕಲ್ಲುಗಳ ಹೊಡೆತದಿಂದ ಸಾವನ್ನು ಹೊಂದಿದ್ದಾರೆ ಎನ್ನುವ ತೀರ್ಮಾನಕ್ಕೆ ಬಂದರು. ಈ ತೀರ್ಮಾನ ಜಾನಪದ ಹಾಡುಗಳಲ್ಲಿ ಹೇಳುವಂತ ದೇವಿ ಶಾಪದ ಕಥೆಯನ್ನ ಹೋಲ್ತಾ ಇತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಿಜ್ಞಾನಿಗಳು ನಡೆಸಿದ ರೇಡಿಯೋ ಇಂಗಾಲ ಅಂದರೆ ರೇಡಿಯೋ ಕಾರ್ಬನ್ ಅಧ್ಯಯನಗಳಿಂದ ರೂಪುಕೊಂಡ ಕೊಳದ ಸುತ್ತ ಬಿದ್ದಿರುವ ಅಸ್ಥಿಗಳು ಒಂದೇ ಕಾಲಕ್ಕೆ ಸೇರಿಲ್ಲ. ಅದರಲ್ಲಿ ಕೆಲವು ಅಸ್ಥಿ ಪಂಜರಗಳು ಒಂಬತ್ತನೇ ಶತಮಾನಕ್ಕೆ ಸಲ್ತಾ ಇದ್ರೆ, ಇನ್ನು ಕೆಲವುಗಳ ಕಾಲ ಹನ್ನೆರಡನೇ ಶತಮಾನಕ್ಕೆ, ಮತ್ತೆ ಮೂರನೇ ಗುಂಪುಗಳು ಹತ್ತೊಂಬತ್ತು ಹತ್ತೊಂಬತ್ತನೇ ಶತಮಾನಕ್ಕೆ ಸೇರುವ ಸೋಜಿಗದ ಫಲಿತಾಂಶಗಳು ದಕ್ಕಿದ್ವು. ಅಂದ್ರೆ ಸಾವಿರ ವರ್ಷಗಳ ದೀರ್ಘಾವಧಿನಲ್ಲಿ ಮೂರು ಸಲ ಜರುಗಿದ ಒಂದೇ ರೀತಿಯ ನೈಸರ್ಗಿಕ ಘಟನೆಗಳ ಪರಿಣಾಮದಿಂದ ಈ ಎಲ್ಲ ಜನ ಸತ್ತಿದ್ರು ಅನ್ನುವ ತೀರ್ಮಾನಕ್ಕೆ ಬರಬೇಕಾಯಿತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಿಜ್ಞಾನಿಗಳು ಅಸ್ಥಿಪಂಜರಗಳ ಮೂಳೆಗಳಲ್ಲಿ ರಂಧ್ರವನ್ನು ಕೊರೆದು ಅವುಗಳ ಪುಡಿಯಿಂದ ಡಿ ಎನ್ ಎ ಹೊರಗೆ ತಕೊಂಡ್ರು. ಬಹಳ ಹಿಂದೆಯೇ ಸಾವು ಉಂಟಾಗಿದ್ದರಿಂದ ಸಾಮಾನ್ಯ ಸ್ಥಿತಿಗಳಲ್ಲಿ ನಡೆಸುವ ಡಿ ಎನ್ ಎ ಪರೀಕ್ಷೆ ಇಲ್ಲಿ ಸಮರ್ಪಕವಾಗಿರಲಿಲ್ಲ. ಆದ್ರಿಂದ ವಿಜ್ಞಾನಿಗಳು single nucleotide polymorphism S N P ಅನ್ನು ಎಸ್ ಎನ್ ಪಿ ಅನ್ನುವ ವಿಶೇಷವಾದಂಥ ಪರೀಕ್ಷೆಯನ್ನು ನಡೆಸಿದರು. ಈ ಪರೀಕ್ಷೆಯಿಂದ ಅಸ್ಥಿಪಂಜರಗಳು ಯಾವ ಜನಾಂಗೀಯ ವ್ಯಕ್ತಿಗಳಿಗೆ ಸೇರಿವೆ ಅಂತ ನಿರ್ಧಾರ ಮಾಡೋದಕ್ಕೆ ಸಾಧ್ಯ. ಇದರ ಜೊತೆಗೆ ವಿಜ್ಞಾನಿಗಳು ಮೈಟೋಕಾಂಡ್ರಿಯಲ್ ಹ್ಯಾಪ್ಲೋಗ್ರಫಿ ಅನ್ನುವ ಇನ್ನೊಂದು ಪರೀಕ್ಷೆಯನ್ನು ಕೂಡ ನಡೆಸಿದರು. ಈ ಪರೀಕ್ಷೆಯಿಂದ ಒಬ್ಬ ವ್ಯಕ್ತಿಯ ತಾಯಿಯ ಕಡೆಯಿಂದ ಯಾವ ಜನಾಂಗಕ್ಕೆ ಸೇರ್ತಾನೆ ಅಂತ ತೀರ್ಮಾನ ತೀರ್ಮಾನ ಮಾಡೋದು ಸಾಧ್ಯ. ಈ ಕುರಿತಾಗಿ ಆಸಕ್ತಿ ಹೊಂದಿರೋರು ಕೊಂಡಿಯಲ್ಲಿ ಕೊಟ್ಟಿರುವ ನಮ್ಮ ಇನ್ನೊಂದು ವಿಡಿಯೋವನ್ನು ಕೂಡ ನೋಡಬಹುದು. ವಿಜ್ಞಾನಿಗಳು ಮೂಳೆಗಳಲ್ಲಿರುವ ನೈಟ್ರೋಜನ್ ಐಸೋಟೋಪ್ ಅಂದ್ರೆ ನೈಟ್ರೋಜನ್ ಸಮಸ್ಥಾನಿಗಳ ಅಧ್ಯಯನವನ್ನು ಕೂಡ ಮಾಡಿದರು. ಈ ಅಧ್ಯಯನದಿಂದ ಸತ್ತ ವ್ಯಕ್ತಿಗಳು ಯಾವ ರೀತಿಯ ಆಹಾರವನ್ನು ಸೇವಿಸ್ತಾ ಇದ್ರು ಅನ್ನೋದು ತಿಳಿದು ಬರ್ತೈತೆ. ರೂಪಕುಂಡ ಕೊಳದ ಸನಿಹ ಸತ್ತವರು ಬೇರೆ ಬೇರೆ ಬಗೆಯ ಆಹಾರಗಳನ್ನ ಆಹಾರಗಳನ್ನ ಸೇವಿಸ್ತಾ ಇದ್ರು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಯ್ತು. ಈ ಅಸ್ಥಿಪಂಜರಗಳಲ್ಲಿ ಒಂಬತ್ತನೇ ಶತಮಾನಕ್ಕೆ ಸೇರಿರುವ ಮೊದಲನೇ ಗುಂಪು ದಕ್ಷಿಣ ಏಷ್ಯಾದ ಜನಾಂಗಕ್ಕೆ ಸೇರಿದ್ರೆ, ಒಂದು ಅಸ್ಥಿಪಂಜರ ಪೂರ್ವ ಏಷ್ಯಾದ ಜನಾಂಗಕ್ಕೆ ಸೇರಿತ್ತು.
ಹತ್ತೊಂಬತ್ತನೇ ಶತಮಾನಕ್ಕೆ ಸೇರಿದ್ದ ಅಸ್ಥಿಪಂಜರಗಳ ಗುಂಪು ಮೆಡಿಟರೇನಿಯನ್ ಪ್ರದೇಶದ ಒಳನಾಡಿಗೆ ಸೇರಿದೆ ಅಂತ ಗೊತ್ತಾಗಿದೆ. ಮೊದಲ ಗುಂಪು ಭಾರತೀಯ ಅಥವಾ ಸನಿಹ ಪ್ರದೇಶಗಳ ಯಾತ್ರಾರ್ಥಿಗಳು ಆಗಿರಬಹುದು. ಕೆಲವು ಸಂಶೋಧಕರು ಭಾರತದಲ್ಲಿ ಟಕ್ಕ ಜನಾಂಗದವರು ಯಾತ್ರೆಗಳ ಸೋಗಿನಲ್ಲಿ ಇತರ ಯಾತ್ರಾರ್ಥಿಗಳ ಜೊತೆಗೆ ಸಾಗಿ ಅವಕಾಶ ಸಿಕ್ಕಾಗ ಸಿಕ್ಕಾಗ ಅವ್ರನ್ನ ಕೊಂದು ಅವರ ವಸ್ತುಗಳನ್ನ ಅಪಹರಿಸಿ ಪರಾರಿ ಆಗ್ತಾ ಇದ್ರಂತ ತಿಳಿಸಿದ್ದಾರೆ. ಅವರ ಕೊಂದ ಯಾತ್ರಾರ್ಥಿಗಳಿವರಂತ ವಾದ ಮಾಡಿದ್ದಾರೆ. ಆದರೆ ಇದಕ್ಕೆ ಯಾವುದೇ ಗಟ್ಟಿ ಪುರಾವೆಗಳು ಕೂಡ ಇಲ್ಲ. ಮೆಡಿಟೇರಿಯನ್ ಪ್ರದೇಶಕ್ಕೆ ಸೇರಿದ ಜನ ಹಿಮಾಲಯಕ್ಕೆ ಬಂದು ನಂದಾದೇವಿಯ ಮಾರ್ಗದಲ್ಲಿ ಏಕೆ ಮತ್ತು ಹೇಗೆ ಸಾಗಿದರು ಅನ್ನೋದು ಭಾರಿ ಭಾರಿ ಸೋಜಿಗದ ಬಿಡಿಸಲಾಗದ ಸಮಸ್ಯೆಯಾಗಿದೆ. ಹತ್ತೊಂಬತ್ತನೇ ಶತಮಾನದಲ್ಲಿ ಸಾಕಷ್ಟು ದೊಡ್ಡ ಗುಂಪು ಕಣ್ಮರೆಯಾಗಿದ್ದರೆ ಅದು ಜಗತ್ತಿನ ಯಾವುದಾದ್ರೂ ಒಂದು ಕಡೆ ದಾಖಲಾಗಿರಲೇಬೇಕು. ಆದ್ರಿಂದ ಅಂತಹ ದಾಖಲೆಗಳು ಎಲ್ಲಾದರೂ ಸಿಕ್ಕಿದ್ರೆ ಮೂರನೇ ಗುಂಪಿನ ಬಗ್ಗೆ ಇರತಕ್ಕಂಥ ಗುಟ್ಟು ರಟ್ಟಾಗುತ್ತೆ. ಆದರೆ ಮೊದಲ ಎರಡು ಘಟನೆಗಳ ಅವಧಿಗಳ ರಹಸ್ಯ ಹಾಗೆಯೇ ಉಳ್ಕೊಳ್ಳುತ್ತೆ. ಮುಂದಿನ ದಿನಗಳಲ್ಲಿ ವಿಜ್ಞಾನ ಬೇರೆ ಯಾವುದಾದ್ರೂ ರೀತಿಯಲ್ಲಿ ಮಾರ್ಗದಲ್ಲಿ ಈ ರಹಸ್ಯವನ್ನು ಬಿಡಿಸಬಹುದೇನೋ ಎನ್ನುವ ನಿರೀಕ್ಷೆಯಲ್ಲಿ ನಾವು ಕಾಯೋದೊಂದೇ ನಮಗೆ ಉಳಿದಿರುವಕ್ಕಂಥ ಉಳಿದಿರುವ ದಾರಿ. ಮುಂದಿನ ವಿಡಿಯೋಗಳಲ್ಲಿ ನಾವು ವಿಜ್ಞಾನದ ಮೂಲಕ ಪರಿಹಾರಕ್ಕಾಗಿ ಕಾದಿರುವ ಇಂತಹ ಐತಿಹಾಸಿಕ ಘಟನೆಗಳ ಕುರಿತಾಗಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.